ನೀವೀಗ ನೋಡ್ತಾ ಇದ್ದೀರಾ ಸ್ಮಾರ್ಟ್ ನ್ಯೂಸ್ ಕನ್ನಡ ಚಾನೆಲ್ ದಾವಣಗೆರೆ. ನಾನು ಸಲ್ಮಾ ಮುಹಿಬುಲ್ಲಾ. ವೀಕ್ಷಕರೇ, ಇಂದು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ಹರಿಹರ ತಾಲೂಕಿನ ಜಿಗಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾಲುವೆ ಹೂಳು ತೆಗೆಯುವ ಕಾಮಗಾರಿಯಲ್ಲಿ ಅನುಷ್ಠಾನದಲ್ಲಿ ಅಳತೆ ಪುಸ್ತಕದಲ್ಲಿರುವ ದಾಖಲೆ ಇರುವ ಅಳತೆ ಹಾಗೂ ವಾಸ್ತವ ಅಳತೆಯಲ್ಲಿ ಬಹಳ ವ್ಯತ್ಯಾಸಗಳು ಹ- ಗ್ರಾಮ ಸಭೆಯ ವರದಿಯಲ್ಲಿ ಕಂಡುಬಂದಿದ್ದು, ಈ ಸಂ ಈ ಸಂಬಂಧ ಹರಿಹರ ತಾಲೂಕ್ ಪಂಚಾಯತ್ ಇಒ ಎಸ್ಪಿ ಸುಮಲತಾ, ನರೇಗಾ ಪ್ರಭಾಕರ್, ಸಹ ನಿರ್ದೇಶಕರೂ ಆದ ಸುನಿಲ್ ಕುಮಾರ್, ತಾಂತ್ರಿಕ ಇಂಜಿನಿಯರ್ ವಿಶ್ವನಾಥ್, ಸಿವಿಲ್ ತಾಂತ್ರಿಕ ಸಂಯೋಜನಾ ರಂಗನಾಥ್ ಇವರ ವಿರುದ್ಧ ಕ್ರಮ ಕೈಗೊಳ್ಳಲು ಧ- ದಲಿತ ಸಂಘರ್ಷಗಳು ಸಮಿತಿ ಒತ್ತಾಯಿಸಿದ್ದಾರೆ.
ಪರಿಶೀಲನೆ ಮಾಡಿರುತ್ತಾರೆ. ಪ್ರತಿ ಕಾಮಗಾರಿ ಅನುಷ್ಠಾನದಲ್ಲಿ ಅಳತೆ ಪುಸ್ತಕದಲ್ಲಿ ದಾಖಲಾಗಿರುವ ಪ್ರಮಾಣದ ಅಳತೆ ಹಾಗೂ ಭೌತಿಕವಾಗಿ ಕಾಮಗಾರಿ ಸ್ಥಳದಲ್ಲಿ ಲಭ್ಯವಿರುವ ಹೂಳು ಪ್ರಮಾಣದಲ್ಲಿ ವ್ಯತ್ಯಾಸವಿರುತ್ತದೆ. ಎಲ್ಲ ಎಂಟು ಕಾಮಗಾರಿ ಕಾಮಗಾರಿಗಳಲ್ಲಿ ಕಂಡು ಬಂದ ವ್ಯತ್ಯಾಸದ ಪರಿಣಾಮ ಎರಡು ಸಾವಿರದ ಏಳುನೂರ ಹದಿನಾರು ಮೀಟರ್ ಪಾಯಿಂಟ್ ಫಾರ್ಟಿ ಏಟ್ ಸೆಂಟಿಮೀಟರ್ಗಳಲ್ಲಿ ಪ್ರತಿಯೊಂದು ಕ್ಯೂಸಸ್ ಮೀಟರ್ ಹೂಳು ತೆಗೆಯುವ ಅಳತೆ ಪುಸ್ತಕದಲ್ಲಿ ದಾಖಲಾಗಿರುವ ದರ ಮುನ್ನೂರ ಮೂವತ್ತೊಂಬತ್ತು ರೂಪಾಯಿ ಐವತ್ತಾರು ಪೈಸೆಗಳಂತೆ ಒಟ್ಟು ಒಂಬತ್ತು ಲಕ್ಷದ ಅರವತ್ಮೂರು ಸಾವಿರದ ಒಂಬೈನೂರ ನಲವತ್ತೊಂದು ರೂಗಳನ್ನು ವೆಚ್ಚ ವೆಚ್ಚವರಿಯಾಗಿ ಕೂಲಿ ಪಾವತಿ ಮಾಡಿರುವುದು ಕಂಡು ಬಂದಿರುತ್ತದೆ. ಪ್ರಯುಕ್ತ ಒಂಬತ್ತು ಒಂಬತ್ತು ಲಕ್ಷದ ಅರವತ್ಮೂರು ಸಾವಿರದ ಒಂಬೈನೂರ ನಲವತ್ತೊಂದು ರೂಗಳನ್ನು ಈ ಕೆಳಕಂಡಂತೆ ಸಂಬಂಧಪಟ್ಟವರಿಂದ ತಾಂತ್ರಿಕ ಇಂಜಿನಿಯರ್ ಶ್ರೀ ವಿಶ್ವನಾಥ್ ಸಿವಿಲ್ ಶೇಕಡ ಎಪ್ಪತ್ತು ಪರ್ಸೆಂಟ್ ರಷ್ಟು ಆರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಏಳುನೂರ ಐವತ್ತೊಂಬತ್ತು ಹಾಗೂ ಸಹಾಯಕ ನಿರ್ದೇಶಕರ ಆ, ಹಾಗೂ ಚೆಕ್ ಮೆಜರ್ಮೆಂಟ್ ಮಾಡಿರುತ್ತಾರೆ. ಶೇಕಡ ಮೂವತ್ತರಷ್ಟು ಎರಡು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ನೂರ ಎಂಬತ್ತೆರಡು. ಇವರಿಂದ ವಸೂಲಿ ಮಾಡಲು ಮಾನ್ಯ ಜಿಲ್ಲಾ ಕಾರ್ಯನಿರ್ವಾಹಕ ಅಧಿಕಾರಿಗಳು ದಿನಾಂಕ ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೂಚಿಸುತ್ತಾರೆ ಹಾಗೂ ಇಲ್ಲವಾದಲ್ಲಿ ಕ್ರಿಮಿನಲ್ ಮೊಕದ್ದಮೆ ಹೂಡಲು ಬಗ್ಗೆ ಕ್ರಮ ವಹಿಸಲಾಗುವುದು ಎಂದು ತಿಳಿಸಿರುತ್ತಾರೆ. ಹರಿಹರ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹರಿಹರ ಇವರು ವಿಶ್ವನಾಥ್ ತಾಂತ್ರಿಕ ಇಂಜಿನಿಯರ್ ಇವರ ವೈ- ಕಾರ್ಯವೈಖರಿ ತೃಪ್ತಿಕರವಾಗಿರಲಿಲ್ಲ ಎಂದು ಹಾಗೂ ಇವರನ್ನು ಸೇವೆಯಿಂದ ಹಿಂದಿರುಗಿಸಬೇಕೆಂದು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಇವರಿಗೆ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪತ್ರ ಬರೆದಿದ್ದು, ಇಲ್ಲಿಯವರೆಗೂ ಸಹ ವಿಶ್ವನಾಥ ತಾಂತ್ರಿಕ ಇಂಜಿನಿಯರ್ ತಾಲೂಕು ಪಂಚಾಯತಿ ಹರಿಹರ ಇವರು ಇವರಿಂದ ಯಾವುದೇ ವಸೂಲಾತಿ ಮಾಡಿ ಮಾಡಿಲ್ಲ ಹಾಗೂ ಸೇವೆಯಿಂದ ಹಿಂದಿರುಗಿಸಿಕೊಳ್ಳಲು ಯಾವುದೇ ಕ್ರಮವನ್ನು ತೆಗೆದುಕೊಳ್ಳದಿರುವುದು ಸಾರ್ವಜನಿಕ ವಲಯದಲ್ಲಿ ಹಲವು ಅನುಮಾನಗಳು.
ಎಡೆ ಮಾಡಿಕೊಟ್ಟಿದೆ. ಜನರು ಕೆಲಸವಿಲ್ಲದೆ ಬೇರೆ ಕಡೆಗೆ ವಲಸೆ ಹೋಗುವುದು, ಬಡತನದಿಂದ ಬದುಕುವುದನ್ನು ತಡೆಗಟ್ಟಲು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಜಾರಿಗೆ ತಂದಿದ್ದು, ಇಂಥ ಮಹತ್ವದ ಯೋಜನೆಯನ್ನು ವಿಶ್ವನಾಥ್ ಅವರಂತೆ ಬೇಜವಾಬ್ದಾರಿ ಅಧಿಕಾರಿಗಳು ದುರ್ಬಳಕೆ ಮಾಡಿಕೊಂಡಿರುವುದು ಹಾಗೂ ಅವರ ಮೇಲೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೇ ಇರುವುದು ಭ್ರಷ್ಟಾಚಾರಕ್ಕೆ ದಾರಿ ಮಾಡಿಕೊಡುವಂತಾಗಿದೆ ಹಾಗೂ ಕೂಲಿ.